ಹಲೋ ಎವ್ರಿವನ್, Puneeth Creationಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಸೀರೆಯಲ್ಲೇ ಇರುತ್ತಲ್ವ ದಾರದೆಳೆಗಳು, ಅದರಿಂದನೇ ಸಿಂಪಲ್ಲಾಗಿ ಎಲ್ಲರೂ ಹಾಕೊಳ್ಳೋ ಸ್ಯಾರಿ ಕುಚ್ಚು ತೋರಿಸ್ತಾ ಇದ್ದೀನಿ. ಅದೇ ದಾರದೆಳೆಗಳಿಂದ ಈ ಥರ ಫಸ್ಟ್ ಎಲ್ಲ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ನೀಟಾಗಿ ಈ ಥರ ಬಾಚ್ಕೊಂಡು ಒಂದು ನೀಡಲ್ ತಗೊಳ್ಳಿ, ಇಲ್ಲಾಂದರೆ ಕೈಯಿಂದನೇ ಸಪ್ರೇಟ್ ಮಾಡ್ಕೋಬೋದು. ಈ ಥರ ಇಷ್ಟು ದಾರದೆಳೆಗಳನ್ನ ಸಪ್ರೇಟ್ ಮಾಡಿಕೊಂಡು ಸ್ವಲ್ಪ ಟ್ವಿಸ್ಟ್ ಮಾಡಿ ಈ ಥರ ಮಾಡಿಕೊಂಡು ಹೀಗೆ ಇಷ್ಟು ಗ್ಯಾಪ್ ಬಿಟ್ಬಿಟ್ಟು ನಾಟ್ ಹಾಕ್ಕೋಬೇಕು. ನೆಕ್ಸ್ಟು ಮತ್ತೆ ದಾರದೆಳೆಗಳನ್ನ ತಗೊಂಡು ನೀಡಲಿಂದ ತಗೊಂಡ್ರೆ ನೀಟಾಗಿ ಸಪ್ರೇಟ್ ಆಗುತ್ತೆ. ಈ ಥರ ಹಿಡ್ಕೊಂಡು ಸಾರಿ ಕುಚ್ಚು ಬರಲ್ಲ ಅನ್ನೋರು ಕೂಡ ಈ ಸಾರಿ ಕುಚ್ಚು ನಾಟ್ ಹಾಕ್ಕೊಳ್ಳೋದಷ್ಟೇ. ಆಲ್ರೆಡಿ ದಾರದೆಳೆಗಳು ಅದರಲ್ಲೇ ಇರುತ್ತಲ್ವ, ನಾಟ್ ಹಾಕ್ಕೊಂಡು ಹೋದರೆ ಅದು ಚೆನ್ನಾಗಿ ಕಾಣಿಸುತ್ತೆ. ಈ ಥರ ನಾಟ್ ಹಾಕ್ಕೊಳ್ಳೋದು. ಮತ್ತು ಈ ಥರ ದಾರದೆಳೆಗಳನ್ನ ಇಷ್ಟೇ ಸಪ್ರೇಟ್ ಮಾಡಿಕೊಂಡು ಮತ್ತೆ ಇಷ್ಟು ಗ್ಯಾಪ್ ಬಿಟ್ಬಿಟ್ಟು ಈ ಥರ ಹಾಕ್ಕೋಬೇಕು. ಇದೇ ಥರ ಫುಲ್ ಹಾಕ್ಕೊಂಡು ಹೋಗ್ತೀನಿ ನಾನು ಇವಾಗ. ಫಸ್ಟ್ ಸ್ಟೆಪ್ ಈ ಥರ ಹಾಕೊಂಡೋಗಿದ್ನಿ. ಇವಾಗ ನೆಕ್ಸ್ಟು ಸೆಕೆಂಡ್ ಸ್ಟೆಪ್ ಹಾಕೋದು. ಈ ಎರಡನ್ನೂ ಹಿಡ್ಕೊಂಡು ಹೀಗೆ ಹಿಡ್ಕೊಂಡು ಇಲ್ಲಿ ಒಂದು ನಾಟ್ ಹಾಕಬೇಕು ಸೆಂಟ್ರಿಗೆ. ಈ ಥರ ಸೆಂಟ್ರಲ್ಲಿ ಒಂದು ನಾಟ್ ಹಾಕೋಬೇಕು. ಆವಾಗ ಡಿಸೈನು ಈ ಥರ ಬರುತ್ತೆ. ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನೋಡ್ಬೋದು ನೀವು. ಈ ಥರ ಡಿಸೈನ್ ಬರುತ್ತೆ. ಇವಾಗ ಫುಲ್ ಹಾಕಿದ್ದೀನಿ. ಇದನ್ನು ಕೆಳಗಡೆ ಕಟ್ ಮಾಡ್ಕೋತೀನಿ. ಇಷ್ಟು ಉದ್ದ ಬಿಡಲ್ಲ, ಕಟ್ ಮಾಡ್ಕೊಂಡು ಹೋಗ್ತೀನಿ ನಾನು. ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡ್ಕೋಬೋದು. ನಾನು ತುಂಬ ಉದ್ದ ಆಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟಾಗಿ ಕಟ್ ಮಾಡ್ತಾಯಿದ್ದೀನಿ. ನೀವು ಒಂದು ಸಾರಿ ಟ್ರೈ ಮಾಡಿ. ಫುಲ್ ಸ್ಯಾರಿ ಕಟ್ ಮಾಡ್ಕೊಂಡು ಹೋಗ್ತೀನಿ ನಾನು.
ಈ ಥರ ಬಂದಿದೆ. ಟೂ ಸ್ಟೆಪ್ಪಲ್ಲೇ ಮುಗಿದೋಗುತ್ತೆ ಸಾರಿ ಕುಚ್ಚು. ಈ ಥರ ನಾಟ್ಸ್ ಹಾಕೊಂಡು ಹೋದರೆ ಆಯಿತು. ನೀವು ಟ್ರೈ ಮಾಡಿ. Thank you for watching.